ಮಹಿಳೆಯರೇ, ಮಹನೀಯರೇ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ತುಮಕೂರು ವತಿಯಿಂದ ವಿಶೇಷ ಪ್ರಕಟಣೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ವಿಶೇಷ ಕಾರ್ಯಕ್ರಮ ತಮಗಾಗಿ ಮೂಡಿ ಬರಲಿದೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಮೂಲಕ ಕೋರಲಾಗುತ್ತಿದೆ. ಮಹಿಳೆಯರೇ, ಮಹನೀಯರೇ, ಇದು ವಿಶೇಷ ಪ್ರಕಟಣೆ. ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ವಿಶೇಷವಾದಂತಹ ಕಾರ್ಯಕ್ರಮ. ತಾವುಗಳು ಬಂದು ಈ ತುಮಕೂರು ದಸರಾವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಅಮ್ಮಣ್ಣಿ ಪ್ರಮೀಳಮ್ಮ, ಇದೇ ಅತ್ತೆ ಆಟೋದಾರ ಹಿಂಗ್ ಕೂಕ್ಯಂತಾರೆ, ತುಮಕೂರು ದಸರಾ ತುಮಕೂರು ದಸರಾ ಅಂತಾನ. ನಾವು ಕೇಳಿರೋದು ಮೈಸೂರು ದಸರಾ ಕೇಳಿದೀವಮ್ಮ, ಇದೇ ಅತ್ತೆ ಅಮ್ಮಣ್ಣಿ ತುಮಕೂರು ದಸರಾ? ಹಾ ಏ ಪುಟ್ರಂಗಜ್ಜೆ, ಆ ಮೈಸೂರಾಗ ಮಾಡಲ್ವಾ ದಸರಾನ? ಆಗ ಹಂಗೆ ಈ ಸಲ ತುಮಕೂರಾಗೂ ಮಾಡ್ತಾ ಇದಾರಂತೆ. ಹಾ ಅದನ್ನೇ ಆಟೋದಾರ ಹೇಳ್ಕೊಂಡು ಹೋಗ್ತಿರೋದು. ಬಾ ಬಾ ಹೋಗಿ ಅವ್ರೇನೇನ್ ಹೇಳ್ತಾರೆ ಕೇಳೋಣ, ನಾವ್ ಒಂದಿನ ಹೋಗೋಣ ಬರೋಣ.
ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ವಿಶೇಷ ಕಾರ್ಯಕ್ರಮ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ನಡೆಯಲಿರುವ ದಸರಾ ಕಾರ್ಯಕ್ರಮಗಳು. ಧಾರ್ಮಿಕ ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಉದ್ಘಾಟನೆ, ತುಮಕೂರು ನಗರದಲ್ಲಿ ಹಾಟ್ ಏರ್ ಬಲೂನ್ ಚಾಲನೆ, ತುಮಕೂರು ನಗರದಲ್ಲಿ ಹೆಲಿರೈಡ್ಗೆ ಚಾಲನೆ, ತುಮಕೂರು ದಸರಾ ಸಾಂಸ್ಕೃತಿಕ ವೈಭವ ಉದ್ಘಾಟನೆ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಆಗಮಿಸಿ ತುಮಕೂರು ದಸರಾವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ವಿನಂತಿ. ತುಮಕೂರಿನ ಪ್ರಮುಖ ರಸ್ತೆಗಳು ಹಾಗೂ ವೃತ್ತಗಳಲ್ಲಿ ದೀಪಾಲಂಕಾರ, ಜಗಮಗಿಸುವ ದೀಪಾಲಂಕಾರಗಳನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ದಯವಿಟ್ಟು ಎಲ್ಲರೂ ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿ. ಮಹಿಳೆಯರೇ, ಮಹನೀಯರೇ, ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ವಿಶೇಷ ಕಾರ್ಯಕ್ರಮ. ಪ್ರತಿದಿನವೂ ತುಮಕೂರು ದಸರಾ ಸಾಂಸ್ಕೃತಿಕ ವೈಭವ, ಭಜನೆ, ಸಂಸ್ಕೃತಿ ವೈಭವ, ಹಲಗೆ ಕುಣಿತ, ಕೋಲಾಟ, ಜಾನಪದ, ಹೀಗೆ ಸುಗಮ ಸಂಗೀತ, ಕಥಾಕೀರ್ತನ, ಜಾನಪದ ನೃತ್ಯ, ಸಮೂಹ ನೃತ್ಯ, ನೃತ್ಯ ಸಂಯೋಜಕ ಸೇರಿದಂತೆ ಹಲವು ಕಲಾವಿದರಿಂದ ಆ, ಸಾಂಸ್ಕೃತಿಕ ಕಲಾ ವೈಭವ. ತಾವುಗಳು ಆಗಮಿಸಿ ಈ ಕಲೆಗೆ ಪ್ರೋತ್ಸಾಹ ನೀಡಬೇಕು. ಇದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ತುಮಕೂರು ವತಿಯಿಂದ ವಿಶೇಷ ಪ್ರಕಟಣೆ.
ಏ ಅಮ್ಮಣ್ಣಿ ಪ್ರಮೀಳಮ್ಮ, ಇಷ್ಟೇನ ಇನ್ನು ಯಾತನ ಇದಾವ್ ಕೇಳಿ? ನಾವ್ ಹೆಂಗುಸ್ರು ಹೋಗಿ ನೋಡ ಅಂತವು ಮಾಡ ಅಂತವ್ ಏನನ ಇದಾವೇನ್ ಕೇಳು. ಹ್ಞೂ ಉಡ ಉಡ ಕೇಳೋ ರತ್ನ. ಅಣ್ಣ, ನಾವು ಹೆಂಗುಸ್ರು ಬಂದು ನೋಡ ಅಂತವೇನ ಇದಾವೇನಣ್ಣ?
ರಂಗೋಲಿ ಸ್ಪರ್ಧೆ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ನಡೆಯುವ ಕಾರ್ಯಕ್ರಮ ಇದು ರಂಗೋಲಿ ಸ್ಪರ್ಧೆ.
ಏ ಪುಟ್ರಂಗಜ್ಜಿ, ರಂಗೋಲೆ ರಂಗೋಲೆ ಹಾಕ್ತಾರಂತೆ ಹೆಂಗುಸುಗಲ್ಲನ. ಹ್ಮ್, ರೋಡ್ನಾಗೆಲ್ಲ ರಂಗೋಲೆ ಹಾಕ್ತಾರಂತೆ, ಹೋಗೋಣ ನಾವೂನು.
ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ತುಮಕೂರು ದಸರಾ ಕಲಾ ಹಾಗೂ ಜ್ಞಾನ ವೈಭವ ಉದ್ಘಾಟನೆ ಹಾಗೂ ಮಹಿಳಾ ಬೈಕ್ ರೈಡಿಂಗ್ಗೆ ಚಾಲನೆ, ಆಹಾರ ಮೇಳ ಹಾಗೂ ತುಮಕೂರು ದಸರಾ ಮಹಿಳಾ ಕೌಶಲ್ಯ ಮೇಳ ಉದ್ಘಾಟನೆ.
ಪುಟ್ರಂಗಜ್ಜಿ ಪುಟ್ರಂಗಜ್ಜಿ ಅನ್ನೋಡಜ್ಜಿ, ಹೆಂಗುಸ್ರೆಲ್ಲ ಸೇರ್ಕೊಂಡು ಗಾಡಿ ಗಾಡಿ ಓಡಿಸ್ಕೊಂಡು ಹೋಗ್ತಾರಂತೆ, ಬುಲೆಟ್ ಗಾಡಿನ. ಹ್ಮ್, ಈ ದೊಡ್ಡ ಗಾಡಿಗಳಿರಲ್ಲ, ಬಟ್ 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 ಅಂಬವು ಅಂತ ಗಾಡಿಗಳನ್ನೆಲ್ಲ ಓಡಿಸ್ಕೊಂಡು ಹೋಗ್ತಾರಂತೆ. ಹ್ಮ್, ಇನ್ನು ಯಾತತ್ತ ಹೇಳ್ತಾರೆ ನಿಲ್ಸ್ ಕೇಳಿಸ್ಕೊಂಬನ.
ಮಹಿಳೆಯರೇ ಮಹನೀಯರೇ, ಈ ಬಾರಿಯ ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಹಾಗೂ ಮೋಹಕ ತಾರೆ ರಮ್ಯಾ ಆಗಮಿಸಲಿದ್ದಾರೆ. ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತುಮಕೂರಿಗೆ ರವಿಚಂದ್ರನ್ ಹಾಗೂ ಮೋಹಕ ತಾರೆ ರಮ್ಯಾ ಆಗಮಿಸಲಿದ್ದಾರೆ. ತಾವುಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ತುಮಕೂರು ಕ್ರೀಡಾ ದಸರಾ ಉತ್ಸವ ಚಾಲನೆ ಹಾಗೂ ಸಾಂಸ್ಕೃತಿಕ ವೈಭವ ವೇದಿಕೆ ಕಾರ್ಯಕ್ರಮ. ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ವೈಭವದ ಜಂಬೂ ಸವಾರಿ ಕಾರ್ಯಕ್ರಮ ನಡೆಯಲಿದೆ.
ಓ ಕೇಳಿಸ್ಕೊಂಡೆ ಪುಟ್ರಂಗಜ್ಜಿ, ಮೈಸೂರಿನಾಗ ನಡೆಯಲ್ವ ಜಂಬೂ ಸವಾರಿ? ಏ ಅದೇ ಕಣಜ್ಜಿ, ಅದೇ ಆನೆ ಮೇಲೆ ಅಂಬಾರಿ ಇಕ್ಕೊಂಡು ಹೋಗಲ್ವೇ ಚಾಮುಂಡೇಶ್ವರಿನ, ಅದೇ ತರ ನಮ್ ತುಮಕೂರ್ನಾಗೂ ಮಾಡ್ತಾ ಇದಾರಂತೆ. ಹಾ, ಅದನ್ನೇ ಹೇಳ್ತಾ ಇದಾರೆ ನೋಡಲ್ಲಿ. ಆ ಅಕ್ಟೋಬರ್ ಎರಡನೇ ತಾರೀಕು ವೈಭವದ ಜಂಬೂ ಸವಾರಿ ಅಂತ ಕೂಕ್ಯಂತ ಇದಾರೆ ನೋಡು. ಹ್ಞೂ ಹ್ಞೂ. ಏ ಅಲ್ಲ ಕಣೆ ಅಮ್ಮಣ್ಣಿ, ಈ ರವಿಚಂದ್ರನ್ ಅಮ್ಮಣ್ಣಿ ರಮ್ಯಾ ಬರೋದೆಂದೇ ಅಮ್ಮಣ್ಣಿ? ಏ ಅದು ಮೂವತ್ತನೇ ತಾರೀಕು. ಹ್ಞೂ, ರವಿಚಂದ್ರನು ರಮ್ಯಾ ಇಬ್ರು ಬರ್ತಾರ ತುಮಕೂರ್ಗೆ.
ಮಹಿಳೆಯರೇ ಮಹನೀಯರೇ, ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಮತ್ತು ತಂಡದಿಂದ ಸಂಗೀತ ರಸಸಂಜೆ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ಅರ್ಜುನ್ ಜನ್ಯ ಮತ್ತು ತಂಡದಿಂದ ಸಂಗೀತ ರಸಸಂಜೆ. ಈ ಕಾರ್ಯಕ್ರಮವನ್ನು ಮರೆಯದಿರಿ, ಮರೆತು ನಿರಾಶರಾಗದಿರಿ. ತುಮಕೂರಿನಲ್ಲಿ ನಡೆಯುವ ವೈಭವದ ಜಂಬೂ ಸವಾರಿ ತುಮಕೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಅಮ್ಮಣಿ ಅಮ್ಮಣಿ, ಇದ್ಯಾತೆ ಅರ್ಜುನ್ ಜನ್ಯ ಅಂತಾರೆ? ಈ ಅರ್ಜುನ್ ಜನ್ಯ ಅಂದ್ರೆ ಅದೇ ಈ ಸರಿಗಮ ಪದಾಗ ಬಂದ್ ಕುಕಂತಾನಲ್ಲ ಯಪ್ಪ ಕೂದ್ಲು ಬಿಟ್ಕೊಂಡು, ಆಯಪ್ಪ ತಾನೆ? ಓ ಓ ಓ ಹ್ಞೂ ಕಣಜೆ, ಆಯಪ್ಪನೇ ಅರ್ಜುನ್ ಜನ್ಯ ಅಂದ್ರೆ ಅದೇ ಅನುಶ್ರೀನೂ ಅರ್ಜುನ್ ಜನ್ಯ ಇಬ್ರು ತಮಾಷೆ ಮಾಡ್ಕೊಂಡು ಇದ್ರಲ್ಲ, ಆಯಪ್ಪನೇ ಅರ್ಜುನ್ ಜನ್ಯ. ಆಯಪ್ಪ ನಮ್ ತುಮಕೂರಿಗೆ ಬರ್ತಾ ಇದ್ದಾನೆ ಎರಡನೇ ತಾರೀಕು. ಹಾ, ದಸರಾಕ್ಕೆ ಬಂದಲ್ ಹಾಡು ಹೇಳೋದು, ಕುಣಿಯೋದು, ಆಯಪ್ಪನೆ ಸಂಗೀತ ನುಡಿಸೋದು ಎಲ್ಲ ಮಾಡ್ತಾರಂತೆ. ಹಾ ಹೇ ಅಮ್ಮಣಿ, ಹಂಗಾರೆ ಅದೇನನ ಆಗ್ಲಿ ಯೋಟೆ ಬದುಕಿದ್ರು ನಾನ್ ಬಿಟ್ಟು ದಸರಾ ನೋಡಕ್ ಹೋಗ್ತೀನಿ ಕಣೆ ಅಮ್ಮಣ್ಣಿ ತುಮಕೂರ್ಗೆ. ಹಾ ನೀನು ಬಾ, ಹೊಲ್ಟು ಹೋಗ್ ಬರೋಣ. ಏನೋ ಒಂದಿನದಾಗ ಇನ್ನೇನಾಕೈತಿ. ಗೌಡ್ರೆ ಕೇಳಿಸ್ಕೊಂಡ್ರಿ ಗೌಡ್ರೆ, ಈ ಸಲ ನೋಡ್ರಿ ನಮ್ ತುಮಕೂರಾಗುನು ದಸರಾ ಮಾಡ್ತಾರಂತೆ, ಆನೆ ಬತ್ತವಂತೆ, ಅಂಬಾರಿ ಬತ್ತೈತಂತೆ, ಎಲ್ಲ ಬತ್ತವಂತೆ. ಮೈಸೂರ್ನಾಗ ಹೋಗ್ ನೋಡೋದ್ಕಿನ್ನೂ ನಮ್ ತುಮಕೂರ್ಗೆ ಹೋಗ್ ನೋಡೋಣ. ಹಾ ಎಲ್ಲಾರ್ಗು ಹೇಳ್ರಿ ಗೌಡ್ರೆ ನೀವುನು. ನಾನಂತೂ ಯೋಟೆ ಬದುಕಿದ್ರು ಬಿಡು ಮಾಡ್ಕೊಂಡು ಹೋಗ್ ಬರ್ತೀನಪ್ಪ.
ಅಲ್ಲ ಕಣ್ ಪುಟ್ರಂಗಜ್ಜಿ, ನೀನ್ ಒಳ್ಳೆ ಚಂದ ಕೇಳ್ಚಲ್ಲ, ನಾನು ಹೋಗ್ದಂಗಿರ್ತೀನಿ ತುಮಕೂರ್ಗೆ ಹಂಗಾರೆ. ಆ ಇಷ್ಟೆಲ್ಲ ಮಾಡ್ತಾ ಇದಾರೆ, ನಾನು ಹೋಗಿ ಬರ್ಲಿಲ್ಲ ಅಂದ್ರೆ ಏಳು ಚೆನ್ನಾಗಿರ್ತೈತೋಳು, ಹೋಗ್ತೀನಿ ನಾನು. ಆಟ್ ದೂರಕ್ಕೆ ಹೋಗಿ ಮೈಸೂರಿಗೆ ನೋಡೋದ್ಕಿನ್ನೂ ಈ ವರ್ಷ ತುಮಕೂರಾಗೆ ನೋಡನ್ ಬಿಡು. ಹಾ ಇನ್ಯಾತಮ್ಮ ಯಾತ ಅರ್ಜುನ್ ಜನ್ಯ ಬತ್ತಾನಂತೆ, ರವಿಚಂದ್ರನ್ ಬತ್ತಾನಂತೆ, ಅಯ್ಯಮ್ಮ ರಮ್ಯಾ ಬತ್ತಾಳಂತೆ, ದಿನಾ ಪ್ರೋಗ್ರಾಮ್ಗಳು ಇರ್ತಾವಂತೆ. ಹಾ ಹೆಂಗುಸ್ರಿ ರಂಗೋಲಿ ಸ್ಪರ್ಧೆ ಇರ್ತದಂತೆ. ತಿರ್ಗಾ ವ್ಯಾತಮ್ಮದು ಈ ಆಟೇರ್ ಬಲೂನ್ ಅಂತ ಕಣಜೆ. ಹಾ ಅಂದ್ರೆ ಅದ್ರ ಕುಕಂಬಿಟ್ರೆ ಸೀದಾ ಮ್ಯಾಕ್ ಕರ್ಕೊಂಡು ಹೋಗೈತಿ, ಮ್ಯಾಲ್ ಕುಕೊಂಡು ಎಲ್ಲ ನಮ್ ತುಮಕೂರ್ನೆಲ್ಲ ನೋಡ್ಬೋದು. ಆ ತಿರ್ಗಾ ಇದು ಹೆಲಿಕಾಪ್ಟರ್ ರೈಡು, ಹೆಲಿಕಾಪ್ಟರ್ನ ಕುಂಡ್ರಸ್ಕೊಂಡು ಕರ್ಕೊಂಡು ಹೋಗ್ತಾರಂತೆ. ಅವೆಲ್ಲ ಅಂದ್ರೆ ಅವಕ್ಕೆಲ್ಲ ದುಡ್ಡು ಕೊಡ್ಬೇಕು. ಅದೆಷ್ಟೋ ಮೂರ್ ಸಾವಿರದ ಒಂಬೈನೂರು ನಾಲ್ಕು ಸಾವಿರ ಐತಿ ಬಿಡ್ರಿ. ಹೋಗಾರ ಅದೃಷ್ಟವಂತು ಅದೃಷ್ಟವಂತರು ಹೋಗ್ತಾರೆ. ನಾವಿದ್ದಿದ್ರಾಗ ದಸರಾ ನೋಡ್ಕೊಂಡ್ ಬರೋಣ. ಹಾ ಅವ್ ಯಾತೆ ತಂದು ನಿಲ್ಲಿಸ್ತಾರಂತ ಕಣಜೆ ನಮ್ಮ ಹುಡುಗಿ ಹೇಳ್ತಿದ್ದ. ಆ ತತೋ ಆ ಇದನ್ನ ವಸ್ತು ಪ್ರದರ್ಶನ ಅಂತ ಮಾಡ್ತಾರೆ, ಅಲ್ಲಿ ಕಣ್ಣಿಗೆ ಬೇಕಾದವೆಲ್ಲ ಇಕ್ತಾರೆ, ಆ ಫೋಟೋ ಹೊಡೆದಿರೋ ಇಕ್ತಾರಂತೆ. ತಿರ್ಗಾ ಈ ದೇವಸ್ಥಾನದ ವಿಗ್ರಹ ಕೆತ್ತಾರಲ್ಲ, ಆ ವಿಗ್ರಹ ಕೆತ್ತದ್ನೆಲ್ಲ ತೋರಿಸ್ತಾರಂತಲ್ಲಿ. ಆ ಗೊಂಬೆ ಕುಣಿಯೋದ್ನೆಲ್ಲ ತೋರಿಸ್ತಾರಂತೆ. ಆ, ತಿರ್ಗಾ ವ್ಯವಸಾಯ ಮಾಡೋದ್ನೆಲ್ಲ ಇಕ್ತಾರಂತೆ, ಇಸ್ರೋದವೆಲ್ಲ ಇಕ್ತಾರಂತೆ. ಆ ವಿಮಾನ ಇದು ಎಂತದ್ದು ಹೆಲಿಕಾಪ್ಟರ್ನ ತಂದು ನಿಲ್ಲಿಸ್ತಾರಂತೆ. ಇವೆಲ್ಲ ಮಾಡ್ತಾರಂತೆ ಕಣ್ಪುಟ್ರಂಗಜ್ಜಿ. ನಮ್ಮ ಹುಡುಗಿ ಹೇಳ್ದೆ. ನಾನು ಇವೆಲ್ಲ ನೋ ಕೇಳಿಸ್ಕೊಂಡು ನಾನು ಮಾತ್ರ ನಾ ಓದೇ ಹೋಗಿ ಬರ್ತೀನಿ ಕಣ್ಪುಟ್ರಂಗಜ್ಜಿ, ಇದೇನ ಆಗ್ಲಿ.
ಹ್ಞೂ ಗಂಗೌಡ್ರಿ, ಹಂಗಾರೆ ಎಲ್ಲಾರು ಮಾತಾಡ್ಕೊಂಡು ಯಾರ್ಯಾರು ಬರ್ತಾರ ಊರಾಗ ಎಲ್ಲ ಮಾತಾಡ್ಕೊಂಡು ಯಾತನ ಒಂದ್ ಗಾಡಿ ಮಾಡ್ಕೊಂಡು ಹೋಗ್ ಬರೋಣ. ಓ ಈ ವಿಡಿಯೋ ನೋಡ್ತೀರ ಎಲ್ರಿಗೂ ನಮಸ್ಕಾರ. ಅದೇ ನಮ್ ತುಮಕೂರಾಗೆ ಆ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದನ ಅಕ್ಟೋಬರ್ ಎರಡನೇ ತಾರೀಕು ತಕನ ಆ ಏನ್ ದಸರಾ ಮಾಡ್ತಾರೆ ತುಮಕೂರು ದಸರಾನ. ದಯವಿಟ್ಟು ಎಲ್ರು ಬರ್ಬೇಕು, ನಾವು ಬರ್ತಾ ಇದ್ದೀವಿ ಅವತ್ತು. ಎಲ್ರು ಬರ್ರಿ, ನಮ್ ತುಮಕೂರು ದಸರಾನ ಯಶಸ್ವಿ ಮಾಡೋಣ. ಒಳ್ಳೆ ಚಂದಕ್ಕಿರ್ತೈತಿ. ಹ್ಞೂ ಕಣ್ಣಿಗೆ ಬೇಕಾದ್ದು ಆ ಇದು ತುಮಕೂರಿಂದ ತುಂಬಾ ಎಲ್ಲಾನ ಲೈಟ್ ಹಾಕ್ತಾರಂತೆ. ಆ ಅದು ನೋಡಕ್ಕೆ ಒಂದು ಆನಂದವಾಕೈತಿ. ಹಾ ಪಂಜಿನ ಕವಾಯತು ಇರ್ತೈತಂತೆ, ದಿನಾ ಪ್ರೋಗ್ರಾಮ್ಗಳು ಕಾರ್ಯಕ್ರಮಗಳು ಇರ್ತಾವಂತೆ. ಎಲ್ಲರೂ ನೋಡೋಣ, ದಯವಿಟ್ಟು ಬರ್ರಿ. ಹಾ ಮರಿಬೇಡ್ರಿ. ಆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದನ ಅಕ್ಟೋಬರ್ ಎರಡರ ತಕನ ದಿನಾನು ದಿನಾನು ಪ್ರೋಗ್ರಾಮ್ ಇರ್ತವೆ, ಬರ್ಬೇಕು ನೀವೆಲ್ಲನ.